ಸಂಗೀತಕ್ಕ, ಸಂಗೀತಕ್ಕ ಬಾರಿಕ, ಆಯ್ತಾ ಕೆಲಸ ಇಲ್ಲ? ಹ್ಞೂ ಆಯ್ತಕ್ಕ, ಅದಕ್ಕೆ ಸುಮ್ಮನೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಬಾ ಕೂತ್ಕೋ ಬಾ. ಅಕ್ಕ, ನೀವು ಎಷ್ಟೊಂದು ಶ್ರೀಮಂತರಾಗಿದ್ದು ಒಂದು ಸ್ವಲ್ಪನೂ ಜಂಬ ಇಲ್ಲಲ್ಲಕ್ಕ. ಆ, ವಿಜಯ್ ಬಾವ ಆಗಲಿ ಅಖಿಲಮ್ಮ ಆಗಲಿ ಯಾರಿಗೂ ಒಂದು ಸ್ವಲ್ಪನೂ ಜಂಬ ಇಲ್ಲ. ಅಯ್ಯೋ, ಜಂಬ ಮಾಡಿ ಏನು ಬರ್ಬೇಕ್ರೇಕ? ಹಾಂ, ಏನು ಬರ್ಬೇಕಮ್ಮ? ಇರೋವರೆಗೂ ಎಲ್ಲರ ಜೊತೆ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಹೂವು ಬಿಡಿಸಿಲ್ಲ ರೇಖಾ ಇವತ್ತು? ಅಕ್ಕ, ತಣಪತ್ತಿದ್ದಾಗ ಅಷ್ಟೇ ಬಿಡ್ಸೋಕ್ಕಾಗೋದಕ್ಕ, ಆಮೇಲೆ ಬಿಡ್ಸೋಕ್ಕಾಗಲ್ಲ. ಜಾಸ್ತಿ ಬಿಸಿಲು ಬಂದ್ಬಿಟ್ರೆ. ನಮ್ಮ ದೊಡ್ಡಮ್ಮನ ಮಲ್ಕೊಂಡಿದ್ರು. ಆ, ರಶ್ಮಿ ಸ್ಕೂಲ್ಗೆ ಹೋದ್ನಲ್ಲ, ನಾನು ಹಿಂಗೆ ಸುಮ್ಮನೆ ಬಂದೆ. ಏನು ಮಾಡಿದ್ದಕ್ಕ ಟಿಫನ್ನು? ನಾನು ಆ ಬಿಸಿಬೇಳೆಬಾತ್ ಮಾಡಿದ್ದೆ, ತಂದ್ಕೊಡ್ಲಾ, ತಿಂತೀಯಾ? ಹ್ಞೂ ಬೇಡಕ್ಕೋ, ಅದೇನೋ ಬಿಸಿಬೇಳೆಬಾತ್ ಅಂದರೆ ನಂಗೆ ಆಗೋದೇ ಇಲ್ಲ. ಮುಂಚೆ ತಿಂತಾ ಇದ್ದಕ್ಕ, ಆಶ್ರಮದಲ್ಲಿದ್ನಲ್ಲ ಆವಾಗ ಆ, ರಾತ್ರಿಂದು ಅಳಸಿದ ಅನ್ನ ಎಲ್ಲ ಹಾಕಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ರು. ಅದು ನೋಡ್ದಾಗಿಂದ ಬಿಸಿಬೇಳೆಬಾತ್ ಅಂದರೆ ಬೇಜಾರಕ್ಕ. ನೀನು ನನ್ನ ಇನ್ನೊಬ್ಬ ತಮ್ಮ ನೋಡಿಲ್ಲಲ್ಲ ಸಂಜಯ್ ಅಂತ? ಹ್ಞೂ ನೋಡಿಲ್ಲಕ್ಕ, ಅಜಯ್ ಭವನು ವಿಜಯ್ ಭವನ್ ಅಷ್ಟೇ ನೋಡಿರೋದು. ಅವನು ನ್ಯೂಯಾರ್ಕಲ್ಲಿ ಓದ್ತಾ ಇರೋದು, ಅವ್ನು ಬರೋದೇ ಅಪರೂಪ. ಮೊನ್ನೆ ಮನೆ ಗೃಹ ಪ್ರವೇಶಕ್ಕೆ ಮತ್ತೆ ಜಾನು ನಾಮಕರಣಕ್ಕೆ ಬಂದಿದ್ದಷ್ಟೇ. ಓ ಹೌದಾ, ಅಲ್ಲಿದ್ದಾರಾ? ಇಲ್ಲಕ್ಕ, ನೋಡಿಲ್ಲಕ್ಕ ನಾನು. ಮೊನ್ನೆ ನಿಮ್ಮಪ್ಪ ಬಂದು ಗಲಾಟೆ ಮಾಡಿದ್ನಂತೆ? ಹ್ಞೂ ಅಕ್ಕ, ಬನ್ರಿ ಬನ್ರಿ ಅಂತ ಗಲಾಟೆ ಮಾಡಿದ ನಮ್ಮಪ್ಪ. ಅಷ್ಟೊತ್ತು ವಿಜಯ್ ಬಾವ ಬಂದರು. ಹ್ಞೂ ಆಮೇಲೆ ಹೊರ್ಟೋದ. ಆ, ವಿಜಯ್ ಬಾವ ನನ್ನ ಹೆಸ್ರಿಗೂ ರಶ್ಮಿ ಹೆಸ್ರಿಗೆ ಮೂರು ಮೂರು ಲಕ್ಷ ಫಿಕ್ಸೆಡ್ ಮಾಡಿದ್ದಾನಕ್ಕ. ಹ್ಞೂ ಗೊತ್ತಾಯ್ತು, ನಮ್ಮಮ್ಮ ಹೇಳಿದ್ರು ಫಿಕ್ಸೆಡ್ ಮಾಡೋರೆ. ಆಮೇಲೆ ರಕ್ಷಾದೇನೋ ಬೇಡ ಅಂದ್ರಂತೆ. ಹ್ಞೂ ಅಕ್ಕ, ಬೇಡ ಅಂದ್ರಂತೆ ಅವರು. ಹೋಗಿದ್ದ ರಕ್ಷಾ ನೋಡ್ಕೊಂಬರಕ್ಕೆ? ಇಲ್ಲಕ್ಕ, ಅವತ್ತು ಹಾಸ್ಪಿಟ್ಲಾಗ ನೋಡಿದ್ದಷ್ಟೇ, ತಿರ್ಗಿ ಹೋಗಿಲ್ಲ. ಹೋಗ್ಬೇಕು, ಹೆಂಗೆ ಹೋಗೋದು ಅಂತ ಬೇಜಾರಕ್ಕ. ಅಯ್ಯೋ ಏನು ಪರವಾಗಿಲ್ಲ, ಹೋಗ್ಬಿಟ್ಟು ಬಾ ಹೋಗು. ನಿನ್ನ ತಂಗಿ ನೋಡಕ್ ತಾನೇ ನೀನು ಓದ್ತಾ ಇರೋದು. ಹೆಂಗನಾಗ್ಲಿ ಆಯಪ್ಪ ಒಂಥರ ಅಂತೆ, ಶೋಭಿತ ಕೈಲ ಅವ್ರ ಮಾವ, ಅದಕ್ಕೆ ಭಯ ಅಕ್ಕ. ರಾಜಪ್ಪ ಅವರೇ, ರಾಜಪ್ಪ ಅವರೇ. ಯಾರು? ಬನ್ನಿ ಒಳಗಡೆ. ಏನು ಏನು ವಿಷಯ? ಹಾಂ, ನಾವು ಈ ಊರಿಗೆ ಹೊಸ್ದಾಗಿ ಬಂದಿರೋ ಟೀಚರು. ರಾಜಪ್ಪ ಅವ್ರನ್ನ ನೋಡಬೇಕಿತ್ತು. ನಿಮ್ದು ಯಾವುದೋ ಒಂದು ಮನೆ ಖಾಲಿ ಇದೆ ಅಂತಲ್ಲ, ಅದಕ್ಕೆ ಕೇಳೋಣ ಅಂತ ಬಂದ್ವಿ. ಈ ಊರಲ್ಲಿ ಒಂದಿಬ್ಬರು ಮೂವರು ಹೇಳಿದ್ರು, ಹಿಂಗೆ ರಾಜಪ್ಪ ಅವ್ರ ಮನೆ ಹತ್ರ ಹೋಗಿ ಕೇಳೋಗಿ ಅಂತ, ಅದಕ್ಕೆ ಬಂದೆ. ಓ ಹೌದಾ? ಮುಂಚೆ ಒಬ್ಬ ಟೀಚರ್ ಇದ್ರಲ್ಲ ವೇಣುಗೋಪಾಲ್ ಅಂತ, ಅವರು? ಇಲ್ಲ, ಅವ್ರು ಟ್ರಾನ್ಸ್ಫರ್ ಆದರು. ಓ ಹೌದಾ? ಹಾಂ ಸರಿ, ಕೂತ್ಕೊಳ್ಳಿ, ನಮ್ಮ ಯಜಮಾನ್ರನ್ನ ಕರಿತೀನಿ. ಹಾಂ ಸರಿ, ಕರೀರಿ. ಮೇಡಮ್, ಒಂದು ಸ್ವಲ್ಪ ನೀರು ಬೇಕಾಗಿತ್ತು, ಕೊಡ್ತೀರಾ? ನನ್ನನ್ನು ಕೇಳಿದ್ರ ನೀರು? ಹಾಂ ಹೌದು ಮೇಡಮ್, ನಿಮ್ಮನ್ನೇ. ಒಂದು ನಿಮಿಷ, ಆ ಅಕ್ಕ ತರ್ತಾರೆ. ಹಾಂ ಸರಿ. ಸಂಗೀತಕ್ಕ, ಇವ್ರಿಗೆ ನೀರು ಬೇಕಂತೆ. ಹಾಂ ತರ್ತೀನಿ ರೇಖಾ. ರೀ, ಯಾರೋ ಈ ಊರಿಗೆ ಹೊಸ್ದಾಗಿ ಬಂದಿರೋ ಮಾಸ್ಟ್ರಂತೆ, ಹ್ಮ್, ಮನೆ ಖಾಲಿ ಇದೆ ಅಂತಂದ್ರಂತೆ, ಅವ್ರು ಬಂದಿದ್ದಾರೆ.
ಹ್ಞೂ ಹೌದಾ, ಸರಿ ನೋಡ್ತೀನಿ ಇರು.
ಸರ್, ನಿಮ್ಮದು ಮನೆ ಖಾಲಿ ಇದೆ ಅಂತಂದರು. ನಾ ಈ ಊರಿಗೆ ಹೊಸ್ದಾಗಿ ಬಂದಿರೋ ಟೀಚರ್ ಸರ್.
ಖಾಲಿ ಏನೋ ಇದೆ, ಒಂದು ಸ್ವಲ್ಪ ಹಳೇದಾಗಿದೆ.
ಪರವಾಗಿಲ್ಲ ಸರ್, ಪರವಾಗಿಲ್ಲ, ಇರಲಿ, ಹಳೆ ಮನೆ ಆದರೂ ಪರವಾಗಿಲ್ಲ.
ಎಷ್ಟು ಜನ ಇದ್ದೀರಾ ನೀವು?
ಸರ್, ನಾನು ನಮ್ಮಮ್ಮ ಇದ್ದೀವಿ ಸರ್.
ಓ ಹೌದಾ, ಕರೀರಿ ನಿಮ್ಮ ಅಮ್ಮವ್ರನ್ನ ಒಳಗಡೆ.
ಅಮ್ಮ, ಅಮ್ಮ.
ಬನ್ರಮ್ಮ, ಕೂತ್ಕೊಂಬಂದ್ರೆ ನೀರು ಗೀರು ಕುಡ್ದ್ಬಿಟ್ಟು ಹೋಗಿರಂತೆ, ತೋರಿಸ್ತೀನಿ ಮನೇನ.
ಪರವಾಗಿಲ್ಲಪ್ಪ, ಮನೆ ತೋರಿಸ್ಬಾಪ್ಪ ನಮ್ಗ. ಆವಾಗಿಂದ ಬಿಸ್ಲಾಗ ನಿಂತು ನಿಂತು ಸುಸ್ತಾಗ್ಬಿಟ್ಟೈತೆ. ಅದಕ್ಕೆ ಬನ್ನಿಮ್ಮ, ನೀರೇನಾದರೂ ಕುಡಿದ್ಬಿಟ್ಟು ಹೋಗಿರಂತೆ.
ನಿನ್ನ ಹೆಸರೇನಮ್ಮ? ನನ್ನ ಹೆಸರು ಸಂಗೀತ ಅಂತ. ಹೌದಾ? ನಿಮ್ಮ ಹುಟ್ಟಿದ ಮನೆ ಯಾವೂರಮ್ಮ? ನಮ್ಮ ಹುಟ್ಟಿದ ಮನೆನಾ ಬೆಂಗಳೂರು. ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಅವರೇನಮ್ಮ? ಹ್ಞೂ ಇದ್ದಾರೆ, ಅಪ್ಪ ಅಮ್ಮ ಮೂರು ಜನ ತಮ್ಮದಿರು ಎಲ್ಲ ಇದ್ದಾರೆ. ಯಾಕಮ್ಮ ಹಿಂಗೆ ಕೇಳ್ತಾ ಇದ್ದೀರಾ? ಏನೋ ಗೊತ್ತಿಲ್ಲಮ್ಮ, ಕೇಳ್ಬೇಕನ್ನಿಸ್ತು ಅದಕ್ಕೆ ಕೇಳಿದೆ. ನೀರು ಒಂದು ಸ್ವಲ್ಪ ಕೊಡಮ್ಮ, ಕೂತ್ಕೊಂತೀನಿ. ಹ್ಞೂ ಸರಿ ನಮ್ಮ, ಕೊಡ್ತೀನಿ, ಕೂತ್ಕೊಳ್ಳಿ. ಸರ್, ನಮ್ಮಮ್ಮ ರೆಸ್ಟ್ ಮಾಡ್ತಾ ಇರಲಿ, ನಾವು ಮನೆ ನೋಡ್ಕೊಂಬರೋಣ ಬನ್ನಿ.
ಹಾಂ ಸರಿ ನಡೀರಿ.
ಯಾಕಮ್ಮ ಹಂಗೆ ನೋಡ್ತಾ ಇದ್ದೀರಾ? ಹಾಂ, ಯಾಕೂ ಇಲ್ಲಮ್ಮ, ಯಾಕೂ ಇಲ್ಲ. ಏನೋ ನೋಡ್ಬೇಕನ್ನಿಸ್ತು ಅದಕ್ಕೆ ನೋಡಿದ್ನಮ್ಮ. ನೀರು ಹೇಳ್ಕೊಡಮ್ಮ. ನಿಮ್ದೇ ಊರಮ್ಮ? ನಮ್ದಾ ಇದೇ ಊರೇನಮ್ಮ. ಇವಾಗ ಒಳಕೋದ್ಲಲ್ಲ ಹುಡುಗಿ, ಆ ಹುಡುಗಿಗೆ ಅಪ್ಪ ಅಮ್ಮ ಎಲ್ಲ ಅವರೇನಮ್ಮ? ಹ್ಞೂ ಇದ್ದಾರಮ್ಮ, ಅವ್ರ ಅಪ್ಪ ಅಮ್ಮ ಎಲ್ಲ ಇದ್ದಾರೆ, ಮೂರು ಜನ ತಮ್ಮದಿರಿದ್ದಾರೆ, ಅವ್ರು ತುಂಬ ಶ್ರೀಮಂತರು. ಯಾಕಮ್ಮ ಹಿಂಗೆ ಕೇಳ್ತಾ ಇದ್ದೀರಾ? ಹಾಂ, ಯಾಕೂ ಇಲ್ಲಮ್ಮ, ಸುಮ್ಮನೆ ಕೇಳಿದೆ ಅಷ್ಟೇ. ಎಲ್ಲ ನೋಡಿದ್ದೀನಿ ಅನಿಸ್ತು ಅದಕ್ಕೆ ಕೇಳಿದೆ. ಹ್ಞೂ ಹೌದಾ, ಸರಿ ನಮ್ಮ. ಅಮ್ಮ ತಗೊಳ್ಳಿ, ನೀರು ತಗೊಳ್ಳಿ. ಅಬ್ಬಬ್ಬಾ, ಏನು ಬಿಸಿಲಮ್ಮ, ಏನು ಬಿಸಿಲು. ಹಾಂ ಸಾಕಮ್ಮ ಸಾಕಮ್ಮ, ಇನ್ನಮ್ಮ ನೀನು ಹೊಟ್ಟೆ ತಣ್ಣಗಿರಲಿ. ಮುಂಚೆ ಒಬ್ರು ಇದ್ರಮ್ಮ ಸ್ಕೂಲ್ ಮೇಷ್ಟ್ರು, ಅವರು ಅದು ಯಾವಾಗ ಟ್ರಾನ್ಸ್ಫರ್ ಆಗೋದ್ರು ಗೊತ್ತಾಗ್ಲೇ ಇಲ್ಲ. ನೀವು ಬಂದು ಎಷ್ಟು ದಿನ ಆಯಿತು? ನನ್ನ ಮಗನ ಇನ್ನೇನು ಒಂದು ವಾರದಿಂದ ಬರ್ತಾವನಮ್ಮ ಕೆಲ್ಸಕ್ಕೆ, ಅದಕ್ಕೆ ಇವತ್ತು ಮನೆ ಐತಂತಮ್ಮ, ಕೇಳ್ಬಿಟ್ಟು ನೋಡ್ಕೊಂಡು ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಬಾ ಅಂತ ಕರ್ಕೊಂಬಂದ, ಅದಕ್ಕೆ ಬಂದೆ ನಾನು. ಹೆಂಗೋ ಮಗನ ಗೌರ್ಮೆಂಟ್ ಕೆಲಸ, ಆರಾಮಾಗಿ ಕೂತ್ಕೊಂಡು ತಿನ್ಬೋದಮ್ಮ. ಅಯ್ಯೋ ಏನು ಗೌರ್ಮೆಂಟ್ ಕೆಲಸನೋ ಏನೋ ಬಿಡಮ್ಮ, ಒಂದಿನ ಈ ಊರಾಗಿದ್ರೆ ಇನ್ನೊಂದು ದಿವಸ ಇನ್ನೊಂದು ಊರಾಗಿರ್ತೀರಿ. ನಮ್ಮ ಕತೆ ಕೇಳಮ್ಮ ನೀನು. ಅವನ್ಕೊಂದು ಮದುವೆ ಮಾಡಿಬಿಟ್ಟಿದ್ರೆ ನಾನು ಆರಾಮಾಗಿ ಊರಾಗಿದ್ದು ಬಿಡನಮ್ಮ. ಅವನಿನ್ನ ಮದುವೆ ಆಗಿಲ್ಲ, ಎಲ್ಲಿಗೆ ಹೋದ್ರು ನಾನು ಹೋಗ್ಬೇಕು ಅಮ್ಮ ಬಾಮ್ಮ ಅಮ್ಮ ಬಾಮ್ಮ ಅಂತ ಇರ್ತಾನೆ. ಏನು ಮಾಡೋದು ಏನಮ್ಮ, ಹೆಣ್ಗಳೇ ಸಿಕ್ಕಲ್ಲಮ್ಮ, ಹೆಣ್ಗಳಿಗೆ ಬರ ಆಗ್ಬಿಟ್ಟದೆ. ಗೌರ್ಮೆಂಟ್ ಕೆಲಸದಾಗಿರೋರ್ಗೂ ಹೆಣ್ಣು ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ನಂಗೆ ಆ ಊರು ಈ ಊರು ಅಂತ ಸುತ್ತಿ ಸುಸ್ತಿ ಸುಸ್ತಾಗ್ಬಿಟ್ಟದಮ್ಮ ನಂಗಂತೂ. ನಾನು ಹೇಳಿದ್ದೀನಮ್ಮ, ಇದೇ ಲಾಸ್ಟಪ್ಪ ಊರು, ಇನ್ನೊಂದ್ಸತಿ ಏನೋ ನೀನು ಟ್ರಾನ್ಸ್ಫರ್ ಆದ್ರೆ ನಾನು ಎಲ್ಗೂ ಬರಲ್ಲ, ಸೀದಾ ನಮ್ಮೂರು ಹೊರ್ಟೋಗ್ತೀನಿ ಅಂತ ಹೇಳಿದ್ದೀನಮ್ಮ. ಅಷ್ಟರೊಳಗಡೆ ಯಾವ್ದಾದ್ರು ಒಂದು ಹುಡುಗಿ ನೋಡಿ ಮದುವೆ ಮಾಡಿಬಿಡ್ರಿ. ಮಾಡ್ಬೇಕಮ್ಮ ಮಾಡಬೇಕು, ಇಲ್ಲ ಅಂತಂದ್ರೆ ನನ್ನ ಕೈಲಿ ಆಗಲ್ಲಮ್ಮ. ನಿಂಗೆ ಎಷ್ಟು ಜನಮ್ಮ ಮಕ್ಕಳು? ನಂಗೆ ಒಂದು ಹೆಣ್ಣು ಒಂದು ಗಂಡಮ್ಮ. ಅಮ್ಮ ಬಾಮ್ಮ, ಮನೆ ನೋಡಿದ್ದೀನಿ, ಒಂದು ಸ್ವಲ್ಪ ಕ್ಲೀನ್ ಮಾಡೋಣ. ಅಯ್ಯೋ ನನ್ನ ಕೈಲಿ ಆಗಲ್ಲ ಹೋಗಪ್ಪ ವಿನಯ್, ಆಗಲ್ಲ ನನ್ನ ಕೈಲಿ. ಇಲ್ಲೇ ಯಾರನ ಕೆಲಸದವ್ರು ಅವ್ರನ್ನ ಕರ್ಕೊಂಡಂಗೆ ಕ್ಲೀನ್ ಮಾಡ್ಸಪ್ಪ, ನನ್ನ ಕೈಗೆ ಆಗಲ್ಲ. ಓ ಇಲ್ಲಿ ಯಾರು ಸಿಗ್ತಾರಮ್ಮ, ಬಾಮ್ಮ. ಬನ್ನಿಮ್ಮ, ನಾನು ನಮ್ಮ ಹುಡುಗಿ ರೇಖಾ ಇಬ್ರು ಕ್ಲೀನ್ ಮಾಡ್ಕೊಡ್ತೀರಿ. ಅಯ್ಯೋ ನಮ್ಮಿಂದ ನಿಮ್ಗೆ ಯಾಕಮ್ಮ ತೊಂದರೆ, ನಾವೇ ನಿಧಾನವಾಗಿ ಕ್ಲೀನ್ ಮಾಡ್ಕೊಂತೀರಿ ಬಿಡಮ್ಮ, ಪಾಪ ನಿಮ್ಗೆ ಯಾಕೆ ತೊಂದರೆ? ತೊಂದರೆ ಏನಿಲ್ಲಮ್ಮ, ಬನ್ರಿ ಕ್ಲೀನ್ ಮಾಡ್ಕೊಡ್ತೀರಿ. ಎಷ್ಟೊತ್ತು ಕ್ಲೀನ್ ಮಾಡಬೇಕು? ಅಕ್ಕ ಸಂಗೀತಕ್ಕ ಬಾಕ.
ಹ್ಞೂ ಹೋಗು ಸಂಗೀತ, ರೇಖಾನ್ ಕರ್ಕೊಂಡು ಹೋಗಿ ಕ್ಲೀನ್ ಮಾಡ್ಕೊಡೋಗ್ಲಿ, ಎಲ್ಲ ಹೋಗ್ಲಿ ಪಾಪ.
ಹ್ಞೂ ಸರಿ ರೀ ಆಯಿತು.
ರನ್ ರನ್. ಅಪ್ಪ ಅಪ್ಪ, ನಾನು ಆಚೆ ಹೋಗಿ ಆಟ ಆಡ್ಕೊಂತೀನಪ್ಪ, ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಇರ್ತಾರೆ.
ಬೇಡಮ್ಮ, ಬೇಡ ಬೇಡ, ನಾನು ಆಮೇಲೆ ಕರ್ಕೊಂಡು ಹೋಗ್ತೀನಿ, ಅವಾಗ ಆಟ ಆಡಿ ಅಂತ. ಇವಾಗ ಮನೆಗೆ ಹೇಳ್ಕ, ಆಚೆ ಎಲ್ಲ ಬಿಸಿಲು ಜಾಸ್ತಿ.
ಹ್ಞೂ, ನಾನು ಹೋಗ್ಬೇಕು, ನಾನು ಅವ್ರ ಜೊತೆಗೆ ಆಟ ಆಡ್ಕೊಂತೀನಿ. ಅಪ್ಪ, ನನ್ ಕಳಿಸು, ನಾನು ಹೋಗ್ತೀನಿ ಇದನ್ನ ಎತ್ಕೊಂಡು, ನಾನು ಅವ್ರ ಜೊತೆಗೆ ಆಟ ಆಡ್ಕೊಂತೀನಿ.
ನೀನು ಒಳ್ಳೆ ಮಗುವಲ್ಲ, ನಾನು ಹೇಳಿದ ಮಾತು ಕೇಳಬೇಕು.
ಅಪ್ಪ, ರೋಸ್ಟ್ ಅಷ್ಟೇ ಅಪ್ಪ, ಆಡ್ಕೊಂಡು ಬಂದ್ಬಿಡ್ತೀನಿ.
ಬೇಡ ಮಗನೇ, ನಾನು ಹೇಳ್ದಂಗೆ ಕೇಳ ನೀನು. ಹಾಂ, ಹೋಗ್ಬಿಡ್ತಮ್ಮ, ಬಿತ್ತರೆ ಎದ್ರೆ ಗಾಯಗಳೆಲ್ಲ ಆತವೆ, ಹೋಗ್ಬಿಡ್ತು. ಆಮೇಲೆ ನಾನು ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ಇರು. ಅಲ್ಲೇ ನಮ್ಮೂರ ಹತ್ರ ಪಾರ್ಕ್ ಐತೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಆಟ ಆಡಿ ಅಂತೆ.
ಪಾರ್ಕ್ ಕರ್ಕೊಂಡು ಹೋಗ್ತೀಯಪ್ಪ?
ಹ್ಞೂ, ಏನಾದ್ರು ಅಷ್ಟು ಲೆಕ್ಕಗಳು ನೋಡಬವೆ, ನೋಡ್ತೀನಿ. ನೀನು ಅಷ್ಟೊತ್ತು ಕಾಡ್ಕೊ, ಹೋಗೋಣ.
ರಕ್ಷಾ, ರಕ್ಷಾ.
ಆಡ್ಕೊ ಹೋಗಮ್ಮ, ಹೋಗೋ, ಆಡ್ಕೊ ಹೋಗೋ.
ಅಪ್ಪ ನೋಡು, ನೋಡಲ್ಲಿ ನಮ್ಮ ಅಪ್ಪನ್ ಬಂದವನೆ ನೋಡು, ನಾನು ಕರ್ಕೊಂಡು ಹೊರಟೋಗ್ಬಿಡ್ತಾನೆ. ಅಪ್ಪ, ನಂಗೆ ದಿಗ್ಲಾತೈತೆ, ನೋಡಪ್ಪ ಅಲ್ಲಿ ಬಂದವನೆ.
ರಕ್ಷಾ ಪುಟಿ, ಚೆನ್ನಾಗಿದೆಯಮ್ಮ? ರಕ್ಷಾ, ರಕ್ಷಾ.
ಏಯ್ ಏಯ್, ನಿಂತ್ಕಪ್ಪ, ನಿಂತ್ಕ ನಿಂತ್ಕ, ಎಲ್ಲಿಗೆ ಹಂಗೆ ನುಗ್ತಾ ಇದೆಯಾ?
ಅಣ್ಣವ್ರೆ, ನನ್ನ ಮಗಳು ರಕ್ಷಾ ಒಳಕ್ಕೋಗಿದ್ದು.
ಓ ಹೌದಾ, ನಿನ್ನ ಮಗಳಾ?
ಹ್ಞೂ, ನನ್ನ ಮಗಳೇ.
ಮಗಳು ನೋಡ್ಕೊಂಡು ಹೋಗಿ ಬಂದ್ರಾ? ಓ, ಮಗ ನೋಡ್ತೀನೇ ಓಡೋಗ್ಬಿಟ್ಲೆ ಮಗುವ?
ಅದೇ ನಮ್ಮ ಮಗಳನ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ಅಣ್ಣವ್ರೆ.
ನಿಮ್ಮ ಮಗಳನ್ನ ಕರ್ಕೊಂಡು ಹೋಗೋದು? ಅದಂಗೆ ಕರ್ಕೊಂಡು ಹೋಗ್ಬಿಡ್ತೀಯಪ್ಪ? ಕರ್ಕೊಂಡು ಹೋಗೋದೇನಿಲ್ಲ, ಆಗಲ್ಲ ಕರ್ಕೊಂಡು ಹೋಗೋಕ್ಕ.
ಏಕ?
ಯಾಕಂದರೆ ನಾನು ಆ ಹುಡುಗಿನ ದತ್ತಕ್ಕೆ ತಗೊಂಡಿದ್ದೀನಿ, ಆ ವಿಜಯ್ ಅನ್ನೋ ಹುಡುಗನ ಹತ್ರ. ನೀನೇನು ಮಾತಾಡ್ಬೇಕಂದ್ರೂ ಹೋಗಿ ಆ ಹುಡುಗನ ಹತ್ರ ಮಾತಾಡಬೇಕು, ನನ್ನ ಹತ್ರ ನೀನೇನು ಮಾತಾಡೋಂಗಿಲ್ಲ.
ಯಾರ ಹತ್ರ ದತ್ತಕ್ಕೆ ತಗೊಂಡ್ರೆ ನಂಗೇನಾಗಬೇಕು? ನಿಮ್ಮ ಮನೆಗಿರೋದು ನನ್ನ ಮಗಳು, ನನ್ನ ಮಗಳನ್ನ ಕಳ್ಸ್ಕೊಡ್ರಿ, ನಾನು ಕರ್ಕೊಂಡು ಹೋಗ್ತೀನಿ.
ಇದೆಲ್ಲ ಆಗದ ಮಾತು. ನೀನು ಹೋಗು, ಆ ಹುಡುಗನ ಹತ್ರ ಮಾತಾಡು, ಜೊತೆಗೆ ಆ ಹುಡುಗನ ಕರ್ಕೊಂಬ, ಆ ಹುಡುಗನ ಕಳ್ಸ್ಕೊಡು ಅಂತಂದ್ರೆ ಕಳ್ಸ್ಕೊಡ್ತೀನಿ. ನೀನು ಇವಾಗ ಹೇಳ್ದಿರ ಮಾಡ್ದಿರ ಕರ್ಕೊಂಡು ಹೋಗ್ಬಿಟ್ರೆ ನಾವೇನು ಮಾಡೋದು? ಹಾಂ, ಆ ಹುಡುಗನೇ ಇದಕ್ಕೆಲ್ಲ ಮುಂದಿನ ಮನುಷ್ಯನು, ನಾನು ಹೆಂಗೆ ಕಳ್ಸ್ಕೊಡಕತ್ತೈತೆ ನೀನು ಕೇಳ್ಬಿಟ್ಟೆ ಅಂದಿದ ತಕ್ಷಣ?
ನಾನು ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ.
ಏಯ್, ನೀನು ಕೇಳೋದು ಅರ್ಥ ಆಗ್ತಾ ಇಲ್ಲ? ಹಾಂ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಗಾಂಚಾಲಿ ಮಾಡ್ತಾ ಇದೀಯಾ? ಆ ಹುಡುಗನ ಹೋಗಿ ಕೇಳು, ಕೇಳ್ಬಿಟ್ಟು ಜೊತೆಗೆ ಹಂಗೆ ಕರ್ಕೊಂಬ, ಆ ಹುಡುಗನ ಕಳ್ಸ್ಕೊಡ್ರಿ ಅಂತಂದ್ರೆ ಕಳ್ಸ್ಕೊಡ್ತೀನಿ. ನಡಿ ಇಲ್ಲಿಂದ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.